Hi hello friends, welcome back to my channel Middle Class Lifestyle. ಇವತ್ತು ಗುರುವಾರ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾಳೆ ಶುಕ್ರವಾರ ಇದೆ. ಶುಕ್ರವಾರದ ದಿನ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾಳೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತಂದರೆ ಸಾಕಷ್ಟು ಪ್ರಿಪ್ರೇಷನ್ಸ್ನ ಹಿಂದಿನ ದಿವಸನೇ ಮಾಡ್ಕೊಳ್ಬೇಕಾಗತ್ತೆ. ತಯಾರಿ ಇಲ್ಲದೆ ನಾವು ಬೆಳಗ್ಗೆ ಎದ್ದು ಪೂಜೆನ ಕರೆಕ್ಟ್ ಟೈಮಿಗೆ ಮಾಡ್ತೀವಿ ಅಂತಂದರೆ ಅದು ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಹಾಗಾಗಿ ಹಿಂದಿನ ದಿವಸದ ತಯಾರಿ ಬಹಳನೇ ಮುಖ್ಯ. ಹಾಗಾದರೆ ಬನ್ನಿ ನೋಡ್ಕೊಂಡು ಬರೋಣ, ನಾನು ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡೋದ್ರ ಹಿಂದಿನ ದಿವಸ ಯಾವ ರೀತಿ ತಯಾರಿಯನ್ನು ಮಾಡ್ಕೊಳ್ತೀನಿ ಅಂತ. ಮಧ್ಯಾಹ್ನ ಸುಮಾರು 1:30 2 ಗಂಟೆಗೆ ವ್ಲಾಗನ್ನು ಶುರು ಮಾಡಿದೆ. ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಬಾಲ್ಕನಿಯಲ್ಲಿ ಮಳೆ ಬಂದು ಬಾಲ್ಕನಿಲಿಟ್ಟಿರುವಂಥ ಪಾಟ್ಗಳಲ್ಲಿರುವಂಥ ಮಣ್ಣೆಲ್ಲ ಈಚೆ ಎಲ್ಲ ಬಿದ್ದಿತ್ತು. ಹಾಗಾಗಿ ಮೊದಲು ಬಾಲ್ಕನಿನೆಲ್ಲ ನೀಟಾಗಿ ನೀರು ಹಾಕಿ ತೊಳೆದು ಗುಡಿಸ್ತಾ ಇದ್ದೀನಿ. ಮಳೆ ಬಂದಾಗೆಲ್ಲನೂ ಕೂಡ ಇಲ್ಲಿ ಗಲೀಜಾಗ್ತಾ ಇರುತ್ತೆ, ಪಾಟ್ಗಳಿಟ್ಟಿರೋದ್ರಿಂದ ಏನು ಮಾಡೋದಕ್ಕಾಗಲ್ಲ, ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ಇಲ್ಲಾಂದರೆ ನಾವು ಬಾಲ್ಕನಿಗೆ ಹೋದರೆ ಅಲ್ಲೆಲ್ಲ ಧೂಳು ಮಣ್ಣು ಎಲ್ಲ ಇದ್ದರೆ ಮತ್ತೆ ಅದನ್ನೇ ತುಳ್ಕೊಂಡು ಒಳಗಡೆ ಬಂದರೆ ಮನೆಯೂ ಕೂಡ ಗಲೀಜಾಗುತ್ತೆ. ಹಾಗಾಗಿ ಕ್ಲೀನಾಗಿ ಅದನ್ನೆಲ್ಲ ತೊಳೆದು ಗುಡಿಸ್ದೆ. ಗುಡಿಸ್ಬಿಟ್ಟು ಬಂದು ಒಂದೆರಡು ಅವರ್ಗೆಲ್ಲ ಮತ್ತೆ ಮಳೆ ಬಂತು. ಹೀಗೆ ಕೆಲವೊಂದು ಸಲ ಆಗ್ತಾ ಇರುತ್ತೆ, ಮಾಡಿದ ಕೆಲಸನೇ ಎರಡೆರಡು ಸಲ ಮಾಡಬೇಕಾಗತ್ತೆ. ಈಗ ಸ್ನಾನ ಮುಗಿಸ್ಕೊಂಡು ಟೆರೆಸ್ ಮೇಲೆ ಬಂದಿದ್ದೀನಿ. ಬೆಳಗ್ಗೆನೇ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಒಣಗಾಕಿದ್ದೆ. ಆ ಬಟ್ಟೆಗಳನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಮಳೆ ಬರೋಂಗಾಗಿದೆ, ಹಾಗಾಗಿ ಬಟ್ಟೆಗಳನ್ನ ನೆಂದೋದ್ರೆ ಕಷ್ಟ ಅಂತ ಅಂದ್ಬಿಟ್ಟು ಒಣಗಿರೋ ಬಟ್ಟೆನೆಲ್ಲ ಎತ್ಕೋತಾ ಇದ್ದೀನಿ. ಇನ್ನು ತುಂಬ ಜನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಸಾಧ್ಯನಾ, ರಾತ್ರಿ ಮಲಗುವಾಗೇ ತುಂಬ ಲೇಟಾಗಿರುತ್ತೆ, ಮತ್ತೆ ಬೆಳಗ್ಗೆ ಅಷ್ಟು ಬೇಗ ಎದ್ದು ಪೂಜೆ ಮಾಡಬೇಕಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ನೀವು ಹೇಳೋದು ನಿಜನೇ, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ಅಷ್ಟು ಸುಲಭದ ಮಾತು ಅಲ್ವೇ ಅಲ್ಲ. ಹಾಗಂತ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಆಗೋದೇ ಇಲ್ವಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಆಗತ್ತೆ. ಮೊದಲನೇದಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕು ಅಂತಂದರೆ ದೃಢ ಸಂಕಲ್ಪ ತುಂಬಾ ಮುಖ್ಯ ಆಗುತ್ತೆ. ನಾನು ಮಾಡಬಲ್ಲೆ, ನನ್ನ ಕೈಯಲ್ಲಿ ಆ ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಸಾಧ್ಯವಾಗತ್ತೆ ಅಂತ ಸಂಕಲ್ಪವನ್ನು ಮನಸ್ಸಿನಲ್ಲಿ ದೃಢವಾಗಿ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು. ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂದರೆ ಹಿಂದಿನ ದಿವಸ ಏನೆಲ್ಲ ಪ್ರಿಪ್ರೇಷನ್ಸ್ನ ಮಾಡ್ಕೊಳ್ಬೇಕು ಅಂತ ಕೂಡ ತಿಳಿಸಿದ್ದೀನಿ. ಆ ಟಿಪ್ಸ್ನೆಲ್ಲ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು.
ನೀವು ಬಟ್ಟೆ ಎಲ್ಲ ತಗೊಂಡು ಮನೆ ಒಳಗಡೆ ಬಂದೆ, ಮಳೆ ಕೂಡ ಶುರುವಾಯಿತು. ಇನ್ನೇನು ನನ್ನ ಮಗ ಬರ್ತಾನೆ, ಅವನ್ನ ಕರ್ಕೊಂಡು ಬರೋದಕ್ಕೆ ಹೋಗಬೇಕು. ಮಳೆ ಬರ್ತಾಯಿದೆ, ಹಾಗಾಗಿ ಛತ್ರಿ ತೊಗೊಂಡು ಹೋಗಬೇಕು. ಹೋಗಿಲ್ಲ ಅಂದರೆ ಅಲ್ಲಿಂದ ಅವ್ನು ನೆನ್ಕೊಂಡೇ ಬಂದ್ಬಿಡ್ತಾನೆ ಪೂರ್ತಿ ಮಳೆಯಲ್ಲಿ. ಅವನ್ನ ಕರ್ಕೊಂಡು ಮನೆಗೆ ಬಂದ ಮೇಲೆ ನನ್ನ ಕೆಲಸಗಳನ್ನು ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಹೌದಾ?
ಹ್ಞೂ.
ಬೇರೆಯವ್ರದೆಲ್ಲ ಯಾವ್ದು ನೋಡಿದೆ?
ಬೇರೆದ್ರಲ್ಲಿ
ಹತ್ರ ಬಾ ಈ ಕಡೆ.
ಬೇರೆದ್ರಲ್ಲಿ ಟೊಯೋಟಾದು.
ಈಸಿ ಇತ್ತಮ್ಮ ಟೆಸ್ಟು?
ಹಾಂ, ಚೆನ್ನಾಗಿತ್ತು.
Test easy?
Easy.
Out of out?
Correct.
ಹೌದಾ?
ಹ್ಞೂ.
ಬಾ ಈ ಕಡೆ, ನೆಂದೋಗ್ತೀಯಾ. ಅವ್ನು ಸ್ಕೂಲಿಂದ ಬಂದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗ್ತಾನೆ. ಆಮೇಲೆ ಅವ್ನಿಗೆ ಏನಾದರೂ ತಿನ್ನೋದಕ್ಕೆ ಕೊಡ್ತೀನಿ. ಒಂದು ಅರ್ಧ ಮುಕ್ಕಾಲು ಗಂಟೆ ಅವನು TV ನೋಡ್ಕೊಂಡು ಕೂತ್ಕೋತಾನೆ. ಅಷ್ಟರಲ್ಲಿ ನಾನು ನನ್ನ ಕೆಲಸಗಳನ್ನು ಮಾಡ್ಕೋತಾ ಇರ್ತೀನಿ. ಹತ್ರ ಒಂದು 6 ಗಂಟೆ ಅಷ್ಟರಲ್ಲಿ ನಾನೆಲ್ಲ ಕೆಲಸಗಳನ್ನು ಆಲ್ಮೋಸ್ಟ್ ಮುಗಿಸ್ಕೊಂಡು ದೇವ್ರಿಗೆ ದೀಪನೂ ಹಚ್ಚಿ 1ರಿಂದ 1.5 ಗಂಟೆ ಅವನ ಹತ್ರ ಕೂತ್ಕೊಂಡು ಒಂದು ಸ್ವಲ್ಪ ಅವನಿಗೆ ಹೇಳ್ಕೊಡ್ತೀನಿ ಪಾಠ ಎಲ್ಲ. ಇವಾಗ ಅವನು ಫ್ರೆಶ್ ಅಪ್ ಆಗಿ ಅವನು TV ನೋಡ್ತಾ ಇದ್ದಾನೆ. ನಾನು ಈಚೆ ಸ್ಟೇರ್ ಕೇಸ್ ಹಾಗೆ ಮನೆ ಮುಂದೆ ಇರೋವಂಥ ಜಾಗ ಪೋರ್ಟಿಕೋ ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇದನ್ನು ಎಲ್ಲ ಬೆಳಗ್ಗೆ ಎದ್ದು ಮಾಡ್ಕೊಳ್ಳೋವಂಥ ಕೆಲಸ ಅಲ್ಲ, ಹಿಂದಿನ ದಿವಸನೇ ಮಾಡ್ಕೊಬೇಕಾಗತ್ತೆ. ಬೆಳಗ್ಗೆ ನಾವು ಎದ್ದು ಈ ಕೆಲಸ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಕರೆಕ್ಟ್ ಟೈಮ್ಗೆ ಪೂಜೆ ಅಂತೂ ಮಾಡೋದಕ್ಕಾಗಲ್ಲ. ಯಾಕಂದರೆ ಮೇಲಿಂದ ಕೆಳಗೆ ಮೆಟ್ಲುಗಳು ಹಾಗೆ ಮನೆ ಮುಂದೆ ಎಲ್ಲ ಒರೆಸೋದಕ್ಕೆ ಮಿನಿಮಮ್ 1 ಗಂಟೆ ಸಮಯ ಬೇಕಾಗತ್ತೆ. ಇನ್ನು ಪರ್ಸ್ನಲಿ ನನಗೆ ಯಾವುದೇ ಒಂದು ಹಬ್ಬ ಆಗಿರ್ಬೋದು ಅಥವಾ ವಿಶೇಷ ದಿನಗಳಲ್ಲಿ ಈ ರೀತಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಂಥ ದಿನ ಎಲ್ಲ ಇದ್ದರೆ ಎಲ್ಲದನ್ನು ಹೇಗಂದರೆ ಹಾಗೆ ಬಿಟ್ಬಿಟ್ಟು ಪೂಜೆ ಮಾಡೋದಕ್ಕೆ ಮನಸ್ಸು ಬರಲ್ಲ. ಎಲ್ಲನೂ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ಆಮೇಲೇ ಪೂಜೆ ಮಾಡಬೇಕು ಅಂತ ನನಗನ್ಸುತ್ತೆ. ಅದಕ್ಕೋಸ್ಕರ ಈ ಕೆಲಸಗಳನ್ನೆಲ್ಲ ನಾನು ಹಿಂದಿನ ದಿವಸನೇ ಮಾಡ್ಕೊತೀನಿ. ಫುಲ್ಲು ನೀಟಾಗಿ ಮನೆ ಮುಂದೆ ಎಲ್ಲ ಒರೆಸ್ಕೊಂಡಿದ್ರೆ ಬೆಳಗ್ಗೆ ಎದ್ದು ಸ್ವಲ್ಪ ನೀರು ಚಿಮುಕಿಸಿ ರಂಗೋಲಿ ಹಾಕ್ಕೊಂಡು ಹೊಸ್ತಿಲು ಹಾಗೆ ತುಳಸಿ ಪೂಜೆಯನ್ನು ಮಾಡಿ ಆಮೇಲೆ ನಾವು ಒಳಗಡೆ ದೇವ್ರ ಮನೆಯಲ್ಲಿ ಪೂಜೆಯನ್ನು ಮಾಡ್ಬೋದು. ಸೂರ್ಯಾಸ್ತ ಆಗೋ ಸಮಯ ಬಂತು. ನಾನು ನೆಲ ಒರೆಸಿದ್ದೆಲ್ಲ ಆದಮೇಲೆ ಮೇಲೆ ಟೆರೆಸ್ ಮೇಲೆ ಬಂದು ಸ್ವಲ್ಪ ತರಕಾರಿ ಹಾಗೆ ಹೂಗಳನ್ನೆಲ್ಲ ಬಿಡಿಸ್ಕೊಂಡು ಹೋಗ್ತಾ ಇದ್ದೀನಿ. ನಾಳೆ ಪೂಜೆಗೆ ಯಾವ್ಯಾವ ಹೂವು ಬೇಕೋ ಪತ್ರೆ ಬೇಕೋ ಅದನ್ನೆಲ್ಲದನ್ನು ಕೂಡ ಇವತ್ತೇ ಬಿಡಿಸ್ಕೊತಾ ಇದ್ದೀನಿ. ಬೆಳಗ್ಗೆ 4 ಗಂಟೆಗೆ ಬಂದು ಹೂ ಬಿಡಿಸೋದಕ್ಕಾಗಲ್ಲ ಕತ್ತಲಲ್ಲಿ, ಹಾಗಾಗಿ ಇವತ್ತಿನ ದಿನವೇ ಯಾವ್ಯಾವ ಹೂವು ನಾಳೆ ಅರಳುತ್ತೋ ಅದನ್ನೆಲ್ಲದನ್ನು ಕೂಡ ಬಿಡಿಸಿ ಫ್ರಿಡ್ಜಲ್ಲಿಡೋದನ್ನು ಫ್ರಿಡ್ಜಲ್ಲಿ ಇಡ್ತೀನಿ. ಹಾಗೆ ಈ ರೀತಿ ಮೊಗ್ಗು ದಾಸವಾಳಗಳಿರುತ್ತಲ್ಲ ಅದನ್ನೆಲ್ಲದನ್ನು ಕೂಡ ನೀರಲ್ಲಿ ಹಾಕಿಡ್ತೀನಿ. ಬೆಳಗ್ಗೆ ಪೂಜೆ ಅಷ್ಟರಲ್ಲಿ ಎಲ್ಲ ಅರಳಿರುತ್ತೆ. ನೋಡ್ತಾ ಇದ್ದೀರಾ ಇಲ್ಲಿ ಕೆಂಪು ದಾಸವಾಳ ಮೊಗ್ಗುಗಳು ಎಷ್ಟು ಚೆನ್ನಾಗಿದೆ ಅಂತ. ಒಂದು 5-6 ಮೊಗ್ಗುಗಳಿದೆ, ನಾಳೆ ಅರಳುತ್ತೆ.
ಅದರಲ್ಲೂ ಇದು ರಾಣಿ ಪಿಂಕ್ ಕಲರ್ ತುಂಬಾ ಚೆನ್ನಾಗಿರುತ್ತೆ ಹೂವು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವ, ದೇವ್ರಿಗೆ ನಾವು ಬೆಳೆದಿರೋವಂಥ ಒಂದು ಹೂವು ಇಟ್ಟರೂ ಸಾಕಂತೆ, ತುಂಬಾ ಶ್ರೇಷ್ಠ ನಾವು ಬೆಳೆದಿರೋವಂಥ ಹೂವು. ಹಾಗಾಗಿ ದೇವ್ರಿಗಿಡೋದಕ್ಕೆ ಅಂತನಾದರೂ ಒಂದೆರಡು ಗಿಡಗಳನ್ನ ನಿಮ್ಮ ಮನೆಯಲ್ಲಿ ಎಷ್ಟು ಜಾಗ ಇರುತ್ತೋ ಅಷ್ಟು ಜಾಗದಲ್ಲಿ ಬೆಳೆಸ್ಕೊಳ್ಳಿ. ಇದು ಜಾಜಿ ಹೂವು, ಲಕ್ಷ್ಮಿಗೆ ತುಂಬಾ ಇಷ್ಟವಾಗಿರುವಂಥ ಹೂವು, ತುಂಬ ಸುಗಂಧ ಇರುತ್ತೆ ಇದರಲ್ಲಿ. ಸಂಜೆ ಒಂದು 6:30ಗೆಲ್ಲ ಅರಳೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಮೊಗ್ಗನ್ನೇ ಬಿಡಿಸಿ ನಾನು ಇಟ್ಕೋತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಮಳ್ಳೆ ಹೂವು ಇದೆ, ಅಂದರೆ ಮಲ್ಲಿಗೆಲ್ಲೇ ಇನ್ನೊಂದು ಜಾತಿ ಮಲ್ಲಿಗೆ ಇದು. ಇದು ಕೂಡ ತುಂಬಾ ಸುವಾಸನೆ ಇರುತ್ತೆ. ನನ್ನ ಮಗ ಮೇಲೆ ಹತ್ಬಿಟ್ಟು ಬಿಡಿಸ್ಕೊಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ ನನಗೆ. ನಾನೇ ಬಿಡಿಸ್ಕೋತೀನಿ ಅಂತ ಅಂದ್ರೂ ಕೇಳಿದೆ, ಅವನೇ ಬಿಡಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಮೇಲೆ ಹತ್ತಿದ್ದಾನೆ. ದುಂಡು ಮಲ್ಲಿಗೆ ಇದೆ, ಸೂಜಿ ಮಲ್ಲಿಗೆ ಇದೆ, ಹಾಗೆ ಮಳ್ಳೆ ಹೂ ಇದೆ. ಇನ್ನು ಸ್ವಲ್ಪ ದಿನ ಆದರೆ ಪಾರಿಜಾತ ಹೂವು ಕೂಡ ಬಿಡೋದಕ್ಕೆ ಶುರುವಾಗುತ್ತೆ. ಒಂದು 3-4 ದಿವಸದ ಹೂವು ಸೇರಿಸಿದ್ರೆ ಒಂದು ಮೊಳದಷ್ಟು ಹೂವು ಆಗುತ್ತೆ. ಆದರೆ ಇವತ್ತು ಆ ಮಲ್ಲಿಗೆ ಹೂವನ್ನೆಲ್ಲ ಅರ್ಚನೆಗೆ ಅಂತ ಬಳಸೋಣ ಅಂತ ಅಂದ್ಕೊಂಡಿದ್ದೀನಿ. ಹೂವನ್ನೆಲ್ಲ ಕಿತ್ಕೊಂಡು ಬಂದಮೇಲೆ ಕಟ್ಟೋದನ್ನು ಕಟ್ಟಿ ಬಿಡಿನ ಹಾಗೇ ಫ್ರಿಡ್ಜಲ್ಲಿ ಎತ್ತಿಟ್ಟೆ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ದೇವ್ರ ಮನೆಗೆ ಬಂದೆ. ದೇವ್ರ ಮನೆಯಲ್ಲಿ ಕಳಸ ಎಲ್ಲ ತೆಗೆದು ಯಾವ್ಯಾವ ದೇವ್ರ ಸಾಮಗ್ರಿಗಳು ಬೇಕೋ ನಾಳೆ ಪೂಜೆಗೆ ಅದನ್ನೆಲ್ಲದನ್ನು ಕೂಡ ತೆಗೆದಿಟ್ಕೊಂಡಿದ್ದೀನಿ ವಾಶ್ ಮಾಡೋದಕ್ಕೆ ಅಂತ. ಹಾಗೆ ದೇವ್ರ ಫೋಟೋಗಳು, ದೇವ್ರ ಕಟ್ಟೆ ಮತ್ತು ಯೂಸ್ ಮಾಡುವಂತಹ ಪೀಠ ಮಣೆಗಳನ್ನೆಲ್ಲನೂ ಕೂಡ ನೀಟಾಗಿ ಒಂದು ಸಲ ಒರೆಸ್ಕೊಂಡಿದ್ದೀನಿ. ಈ ದೇವ್ರ ಪಾತ್ರೆಗಳನ್ನು ಕೂಡ ಇವಾಗಲೇ ನಾನು ತೊಳೆದು ಒಣಗಿಸ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಒಂದು ಬಟ್ಟೆಯಲ್ಲಿ ಒರೆಸಿ ಅರ್ಶಿನ ಕುಂಕುಮ ಇಟ್ಟು ರೆಡಿ ಮಾಡಿ ಇಡ್ತೀನಿ. ಆಲ್ಮೋಸ್ಟ್ ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನು ಶುಕ್ರವಾರದ ದಿನವೇ ಜಾಸ್ತಿ ಜನ ಮಾಡುವಂಥದ್ದು. ಶುಕ್ರವಾರದ ದಿನ ಕಳಸ ತೆಗೆದು ನಾವು ತೊಳಿಬಾರ್ದು ದೇವ್ರ ಸಾಮಗ್ರಿಗಳನ್ನ. ಹಾಗಾಗಿ ಹಿಂದಿನ ದಿವಸನೇ ಎಲ್ಲ ದೇವ್ರ ಸಾಮಗ್ರಿಗಳನ್ನ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಬೆಳಗ್ಗೆ ಪೂಜೆ ಮಾಡೋದಕ್ಕೆ ತುಂಬಾ ಸುಲಭ ಆಗತ್ತೆ. ದೇವ್ರ ಸಾಮಗ್ರಿಗಳನ್ನೆಲ್ಲ ತೊಳೆದು ಊಟನೂ ಕೂಡ ನಾವು ಇವಾಗ ಮುಗಿಸಿದ್ದೀವಿ. ಊಟ ಎಲ್ಲ ಮುಗ್ದಾದ ನಂತರ ಅಡುಗೆ ಮನೆ ಕ್ಲೀನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಉಳಿದಿರೋಂಥ ಅಡುಗೆ ಎಲ್ಲನೂ ಕೂಡ ಚಿಕ್ಕ ಚಿಕ್ಕ ಪಾತ್ರೆಗಳಿಗೆ ತೆಗೆದು ದೊಡ್ಡ ಪಾತ್ರೆನೆಲ್ಲ ತೊಳೆಯೋದಕ್ಕೆ ಹಾಕಿದ್ದೀನಿ. ಹಾಗೆ ಗ್ಯಾಸ್ ಸ್ಟವ್ ಮೇಲಿರೋವಂಥ ಸ್ಟ್ಯಾಂಡ್ಗಳನ್ನು ಕೂಡ ತೊಳೆಯೋದಕ್ಕೆ ಹಾಕಿ ಸ್ವಲ್ಪ ಲಿಕ್ವಿಡ್ ಸೋಪ್ನ ನೀರಿಗೆ ಮಿಕ್ಸ್ ಮಾಡಿಕೊಂಡು ಆ ಗ್ಯಾಸ್ ಸ್ಟವ್ ಮೇಲೆಲ್ಲ ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ನೆನೀಲಿ, ನೆಂದರೆ ನಾವು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ ಅಂತ. ಗ್ಯಾಸ್ ಸ್ಟವ್ ಒಂದು 5-10 ನಿಮಿಷ ಚೆನ್ನಾಗಿ ನೆನೆಯೋ ಅಷ್ಟರಲ್ಲಿ ಇವಾಗ ಸಿಂಕಲ್ಲಿರೋವಂಥ ಪಾತ್ರೆಗಳನ್ನೆಲ್ಲ ನೀಟಾಗಿ ಒಂದು ಸಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನೀವು ಎಷ್ಟೋ ಜನರ ಮನೆಯಲ್ಲಿ ರಾತ್ರಿ ಹೊತ್ತು ಪಾತ್ರೆಗಳನ್ನ ತೊಳೆದೆ ಹಾಗೆ ಸಿಂಕ್ ತುಂಬ ತುಂಬಿಸಿ ಇಡ್ತಾರೆ. ಆ ರೀತಿ ಖಂಡಿತವಾಗ್ಲೂ ಮಾಡಬೇಡಿ, ಅದೊಂದು ದರಿದ್ರ ಅಂತ ಹೇಳ್ಬೋದು ಮನೆಗೆ. ರಾತ್ರಿ ಎಷ್ಟೇ ಹೊತ್ತಾದ್ರೂ ಅಡುಗೆ ಮನೆ ಪೂರ್ತಿ ಕ್ಲೀನ್ ಮಾಡಿ ಸಿಂಕಲ್ಲಿರುವಂಥ ಪಾತ್ರೆಗಳನ್ನ ತೊಳೆದೇನೆ ಮಲ್ಕೋಬೇಕು. ಕೆಲವೊಂದು ಸಲ ಸಮಯ ಸಂದರ್ಭ ಹುಷಾರಿರೋಲ್ಲ ಅಂಥ ಸಮಯದಲ್ಲಿ ಬಿಟ್ಟು ಬೇರೆ ಸಮಯದಲ್ಲಿ ಖಂಡಿತವಾಗ್ಲೂ ಅಡುಗೆ ಮನೆ ಕ್ಲೀನ್ ಮಾಡಿ ಆನಂತರನೇ ನೀವು ಮಲ್ಕೊಳ್ಳಿ. ಯಾಕಂದರೆ ಮನೆಯಲ್ಲಿ ನೆಗೆಟಿವಿಟಿ ಹೆಚ್ಚಾಗೋದಕ್ಕೆ ಇದು ಒಂದು ಕಾರಣ ಆಗ್ಬೋದು. ಹಾಗೆಯೇ ಮನೆಯಲ್ಲಿ ಪಾತ್ರೆ ತೊಳೆದೆ ಹಾಗೆ ಅಡುಗೆ ಮನೆಯಲ್ಲೆಲ್ಲ ಕ್ಲೀನ್ ಮಾಡದೆ ಮಲ್ಕೊಳ್ಳೋದ್ರಿಂದ ಪೆಸ್ಟ್ ಕೂಡ ಜಾಸ್ತಿ ಆಗುತ್ತೆ. ಸೊಳ್ಳೆ, ನೊಣಗಳು, ನುಸಿ ಮತ್ತು ಜಿರಳೆ ಮುಖ್ಯವಾಗಿ ಜಿರಳೆ ಕಾಟ ಅಂತೂ ತುಂಬಾ ಜಾಸ್ತಿ ಆಗುತ್ತೆ. ರಾತ್ರಿ ಹೊತ್ತು ಪಾತ್ರೆ ತೊಳಿದೆ, ಸಿಂಕ್ ಕ್ಲೀನ್ ಮಾಡಿದೆ, ಹಾಗೆ ಸ್ಟವ್ನೆಲ್ಲ ಕ್ಲೀನ್ ಮಾಡದೇ ಇದ್ದರೆ. ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಆ ಪಾತ್ರೆಗಳನ್ನ ಯುಟಿಲಿಟಿಗೆ ಇಟ್ಟಿದ್ದೀನಿ. ಅದರಲ್ಲಿರುವಂತಹ ನೀರೆಲ್ಲ ಸೋರ್ಕೊಂಡು ಚೆನ್ನಾಗಿ ಒಣಗಿರುತ್ತೆ, ಬೆಳಗ್ಗೆಗೆ ಎತ್ತಿಟ್ಕೋಬೋದು ಅಂತ. ಪಾತ್ರೆ ತೊಳೆದಿದ್ದಾದಮೇಲೆ ಸಿಂಕ್ನು ಕೂಡ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಆ ಫುಡ್ ಪಾರ್ಟಿಕಲ್ಸ್ ಎಲ್ಲ ಹಾಗೆ ಉಳಿದಿರುತ್ತೆ, ವಾಸನೆ ಬರುತ್ತೆ ಅಡುಗೆ ಮನೆ ಪೂರ್ತಿ. ಜೊತೆಗೆ ಆವಾಗಲೇ ಹೇಳಿದ್ನಲ್ವ, ಜಿರಳೆ ಕೂಡ ಆ ಫುಡ್ ಪಾರ್ಟಿಕಲ್ಸ್ನ ತಿನ್ನೋದಕ್ಕೆ ಅಂತ ಬರುತ್ತೆ. ಪೆಸ್ಟು ತುಂಬಾ ಜಾಸ್ತಿ ಆಗುತ್ತೆ. ಅದರಲ್ಲೂ ಇತ್ತೀಚೆಗೆ ಕಬೋರ್ಡ್ಸ್ ಎಲ್ಲ ಮಾಡಿಸಿರ್ತೀವಲ್ಲ ಅಡುಗೆ ಮನೆಯಲ್ಲಿ, ಅದ್ರ ಒಳಗಡೆ ಸೇರ್ಕೊಂಬಿಟ್ರೆ ಜಿರಳೆಗಳನ್ನ ಕ್ಲೀನ್ ಮಾಡೋದು ತುಂಬಾ ಕಷ್ಟ. ಇದು ಸಿಂಕ್ ಕ್ಲೀನ್ ಮಾಡೋದಕ್ಕೆ ಅಂತಲೇ ಒಂದು ಸ್ಟೀಲ್ ನಾರನ್ನು ಇಟ್ಕೊಂಡಿದ್ದೀನಿ. ಅದರಲ್ಲಿ ನೀಟಾಗಿ ಉಜ್ಜಿ ಸಿಂಕನ್ನು ಕ್ಲೀನ್ ಮಾಡ್ಕೊಂಡಿದ್ದ ನಂತರ ಇವಾಗ ಸ್ಟವ್ ಪೂರ್ತಿ ಒಂದು 10 ನಿಮಿಷ 15 ನಿಮಿಷ ನಾನು ಪಾತ್ರೆ ತೊಳೆಯೋವರೆಗೂ ಚೆನ್ನಾಗಿ ನೆಂದಿದೆ. ಒಂದು ಸಾಫ್ಟ್ ಸ್ಕ್ರಬ್ಬರಿಂದ ನೀಟಾಗಿ ಅದನ್ನೆಲ್ಲ ಉಜ್ಕೋತಾ ಇದ್ದೀನಿ. ಸ್ಟವ್ ಕೆಳಗಡೆನೂ ಕೂಡ ನೀಟಾಗಿ ಉಜ್ಕೋಬೇಕು. ಯಾಕಂದರೆ ಕೆಲವೊಂದು ಸಲ ಕಾಫಿ, ಟೀ, ಹಾಲು ಅಥವಾ ಬೇರೆ ಏನೇ ಅನ್ನ ಮಾಡ್ತಾ ಇದ್ದಾಗೆಲ್ಲ ಅದು ಕೆಳಗಡೆ ಸೋರಿರುತ್ತೆ. ಅದನ್ನೆಲ್ಲ ನೀಟಾಗಿ ನಾವು ಉಜ್ಜಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಪ್ರತಿದಿನ ಈ ರೀತಿ ಏನು ಉಜ್ಕೊಂಡು ಕೂತ್ಕೊಳ್ಳೋದು ಬೇಡ, ವಾರಕ್ಕೊಂದ್ಸಲ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ಪ್ರತಿದಿನ ಒಂದು ಒದ್ದೆ ಬಟ್ಟೆಲಿ ಒರೆಸ್ಕೊಂಡ್ರೆ ಸಾಕಾಗತ್ತೆ. ಒಂದಿಲ್ಲಿರೋ ಗಲೀಜೆಲ್ಲ ಬರಬೇಕು ಅಂದರೆ ಈ ರೀತಿ ಬ್ರಷಲ್ಲಿ ನೀವು ಕ್ಲೀನ್ ಮಾಡ್ಕೋಬೇಕು. ಅದನ್ನು ನಾನು ಮೀಶೋಯಿಂದ ತರಿಸ್ಕೊಂಡಿದ್ದು. ಕಪ್ಪಗೆ ಎಣ್ಣೆ ಜಿಡ್ಡೆಲ್ಲ ಕಟ್ಬಿಟ್ಟಿರುತ್ತಲ್ಲ, ಅದನ್ನು ಬರೀ ನಾವು ಸ್ಕ್ರಬ್ಬಲ್ಲಿ ಉಜ್ಜಿದ್ರೂ ಕೂಡ ಹೋಗೋದಿಲ್ಲ. ಈ ಬ್ರಷ್ಷು ತುಂಬಾ ಯೂಸ್ ಆಗುತ್ತೆ ಅದನ್ನೆಲ್ಲ ಗಲೀಜು ತೆಗೆಯೋದಕ್ಕೆ. ವಾರಕ್ಕೆ ಒಂದು ಸಲ ಈ ರೀತಿ ಗ್ಯಾಸ್ ಸ್ಟವ್ನ ನೀವು ಕ್ಲೀನ್ ಮಾಡಿಕೊಂಡ್ರೆ ಇವತ್ತು ತೊಗೊಂಡು ಬಂದಿದ್ದೀರೇನೋ ಅನ್ನೋಷ್ಟು ಕ್ಲೀನಾಗಿ ಚೆನ್ನಾಗಿ ಕಾಣಿಸುತ್ತೆ ನಿಮ್ಮ gas stove. Gas stove clean ಮಾಡ್ಕೊಂಡಿದ್ದ ನಂತರ ಗ್ಯಾಸ್ ಸ್ಟವ್ ಹಿಂದೆ ಟೈಲ್ಸು ಹಾಗೆ ಕೌಂಟರ್ ಟಾಪ್ನು ಕೂಡ ನೀಟಾಗಿ ಬಟ್ಟೆಯಲ್ಲಿ ಒರೆಸ್ಕೊಂಡಿದ್ದೀನಿ. ಗ್ಯಾಸ್ ಸ್ಟವ್ ಮೇಲಿರೋವಂಥ ಸ್ಟ್ಯಾಂಡ್ನೆಲ್ಲ ತೆಗೆದಿದ್ನೆಲ್ಲ ತೊಳೆಯೋದಕ್ಕೆ, ಅದು ಎಲ್ಲ ಒಣಗಿದೆ. ಇವಾಗ ಮತ್ತೆ ಅದನ್ನು ಹಾಕ್ತಾಯಿದ್ದೀನಿ. ಇನ್ನು ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗ್ನೇಯ ದೀಪ ಕೂಡ ಹಚ್ತೀನಲ್ವ, ಹಾಗಾಗಿ ಆಗ್ನೇಯ ದೀಪದಲ್ಲಿರುವಂಥ ಬತ್ತಿನ ತೆಗೆದು ಆ ದೀಪನ ಹಾಗೆ ದೀಪದ ಕೆಳಗಡೆ ಇಡುವಂಥ ತಟ್ಟೆನೆಲ್ಲ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಹಾಗೆ ಆ ಮಣೆ ನಾವು ರಂಗೋಲಿ ಹಾಕ್ತೀವಲ್ಲ, ಅದನ್ನು ಕೂಡ ನೀಟಾಗಿ ತೊಳೆದು ಇಡ್ತಾಯಿದ್ದೀನಿ. ಬೆಳಗ್ಗೆಗೆ ಎದ್ದು ಸ್ವಲ್ಪ ರಂಗೋಲಿ ಹಾಕ್ಕೊಂಡು ದೀಪ ಹಚ್ಚಿದ್ರೆ ನಡೆಯುತ್ತೆ. ಹಾಗೆ ನಾಳೆ ತಿಂಡಿಗೆ ಏನು ಮಾಡಬೇಕು ಅಂತಲೂ ಕೂಡ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಕೂಡ ಅಡುಗೆ ಮನೆಯಲ್ಲಿ ಕಂಪ್ಲೀಟ್ ಆಗಿದೆ. ನೋಡಿ, ಇವಾಗ ಕ್ಲೀನಾಗಿರುವಂಥ ಅಡುಗೆ ಮನೆ ಈ ರೀತಿ ಕಾಣಿಸ್ತಾ ಇದೆ.
ಅಡುಗೆ ಮನೆಯಲ್ಲಿ ಪೂರ್ತಿಯಾಗಿ ಕೆಲಸ ಮುಗಿದ ಮೇಲೆ ಹಾಲಿಗೆ ಬಂದು ಹಾಲಲ್ಲಿರುವಂಥ ಸೋಫಾ ಮತ್ತು ದಿವಾನ್ ಮೇಲಿರುವಂಥ ಕಾಟ್ನೆಲ್ಲನೂ ಕೂಡ ಸರಿ ಮಾಡಿ ಅದ್ರ ಮೇಲಿರುವಂಥ ಧೂಳನ್ನೆಲ್ಲ ತೆಗಿತೀನಿ. ಇನ್ನು ಸಾಕಷ್ಟು ಜನ ಬ್ರಾಹ್ಮಿ ಮುಹೂರ್ತ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಹಿಂದಿನ ದಿವಸನೇ ಗುಡಿಸ್ಬೋದಾ ಒರೆಸ್ಬೋದಾ ಅಂತ ಕೇಳ್ತಾರೆ. ರಾತ್ರಿ ಸಮಯದಲ್ಲಿ ಅಂದರೆ ಕರೆಂಟ್ ಹಾಕಿದ್ಮೇಲೆ, ಲೈಟ್ ಹಾಕಿದ್ಮೇಲೆ ಅಥವಾ ದೀಪ ಹಚ್ಚಿದ ಮೇಲೆ ಕಸನ ಮನೆಯಲ್ಲಿ ಗುಡಿಸ್ಬಾರ್ದು. ನೀವು ಸಂಜೆ ಒಂದು 5 ಗಂಟೆ ಒಳಗಡೆನೆ ಕಸವನ್ನು ಬೇಕಾದರೆ ಗುಡಿಸ್ಕೊಳ್ಳಿ. ಬೆಳಗ್ಗೆ ಎದ್ದು ಮನೆ ಒರೆಸ್ಕೊಂಡು ಆಮೇಲೆ ನೀವು ದೀಪವನ್ನು ಹಚ್ಬೋದು. ಆದರೆ ರಾತ್ರಿ ಸಮಯದಲ್ಲಿ ಲೈಟ್ ಹಾಕಿದ್ಮೇಲೆ ಕಸವನ್ನು ಗುಡಿಸೋದಕ್ಕೆ ಹೋಗಬೇಡಿ. ಕಸನೂ ಕೂಡ ಹೊರಗಡೆ ಹಾಕಬಾರ್ದು. ನಾವು ರಾತ್ರಿನೇ ಪೂರ್ತಿ ಈ ರೀತಿ ಧೂಳೆಲ್ಲ ತೆಕ್ಕೊಂಡಿದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಕಸ ಗುಡಿಸಿ ನೆಲ ಒರೆಸ್ಕೊಂಡು ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಬೇಗ ಇದ್ದರೆ ಎಲ್ಲ ಕೆಲಸಗಳು ಕೂಡ ಆಗತ್ತೆ. ಕೆಲವೊಂದು ಸಲ ನಾನು ಹಿಂದಿನ ದಿವಸ 5 ಗಂಟೆ ಒಳಗಡೆನೆ ಕಸ ಗುಡಿಸ್ಬಿಟ್ಟಿರ್ತೀನಿ. ಬೆಳಗ್ಗೆ ಎದ್ದು ಬರೀ ನೆಲವನ್ನು ಒರೆಸ್ಕೋತೀನಿ. ಒಂದೊಂದು ಸಲ ನೆಲ ಹಾಗೆ ಕಸ ಎರಡೂ ಕೂಡ ಬೆಳಗ್ಗೆ ಎದ್ದೇನೆ ಮಾಡ್ಕೊತೀನಿ. 2 BHK 3 BHK ಮನೆ ಇರೋರು, ಜೊತೆಗೆ ಮನೆಗೆ ಯಾರು ಹೆಲ್ಪರ್ ಬರೋದಿಲ್ಲ, ನಾವೇ ಎಲ್ಲ ಕೆಲಸನ ಮಾಡ್ಕೊಬೇಕು ಅಂತ ಅಂದ್ಕೊಂಡಾಗ ಹಿಂದಿನ ದಿವಸ ಸಂಜೆ 5 ಗಂಟೆ ಒಳಗಡೆನೆ ಕಸ ಗುಡಿಸ್ಕೊಂಡು ಬೆಳಗ್ಗೆ ಎದ್ದು ನೆಲ ಒರೆಸ್ಕೊಬೋದು. ಆದರೆ ಎರಡೂ ನಾನು ಹಿಂದಿನ ದಿವಸನೇ ಮಾಡಿಕೊಂಡು ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀನಿ ಅಂದರೆ ಅದಾಗೋದಿಲ್ಲ. ಬೆಳಗ್ಗೆ ನೆಲನ ತಣ್ಣಗೆ ಮಾಡಿ ಆನಂತರನೇ ನೀವು ದೀಪ ಹಚ್ಚಬೇಕಾಗತ್ತೆ. ಸೋಫಾ ಮೇಲಿರುವಂಥ ಧೂಳನ್ನೆಲ್ಲ ತೆಗೆದು ಹಾಗೆ ಎಲ್ಲನೂ ಕೂಡ ನೀಟಾಗಿ ಅರೇಂಜ್ ಮಾಡಿದ್ಮೇಲೆ ಸೆಂಟರ್ ಟೇಬಲ್ನೂ ಕೂಡ ನೀಟಾಗಿ ಒಂದು ಸಲ ಧೂಳೆಲ್ಲ ತೆಕ್ಕೊಂಡಿದ್ದೀನಿ. ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ 11:10 ಆಗ್ತಾ ಬಂತು ಟೈಮು. ನನ್ನ ಮಗ ಹಾಗೆ ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಮಲ್ಕೊಂಡಿದ್ದಾರೆ. ಇವಾಗ ನಾನು ಅಲಾರಾಮ್ ಕ್ಲಾಕಲ್ಲಿ 3 ಗಂಟೆಗೆ ಟೈಮಿಂಗ್ಸ್ ಇಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದಷ್ಟೇ. ಸೊ ನೋಡಿದ್ರಲ್ವ ಸ್ನೇಹಿತರೆ, ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಅಂದಾಗ ಯಾವ ರೀತಿ ಪ್ರಿಪ್ರೇಷನ್ಸ್ನ ಮಾಡ್ಕೊಳ್ತೀನಿ ಅನ್ನೋದನ್ನು ಇವತ್ತಿನ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವ್ಲಾಗಿಂದ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿರ್ಬೋದು ಅಂತ ಭಾವಿಸ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.